ನಮಸ್ಕಾರ ಸ್ನೇಹಿತರೆ, Decode with Mahi YouTube ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬವು ಹೇಗೆ ಪ್ರಾರಂಭವಾಯಿತು? ಯುಗಾದಿ ಎಂದರೆ ಯುಗ ಪ್ಲಸ್ ಆದಿ ಎಂದರೆ ಹೊಸ ಯುಗದ ಆರಂಭ ಎಂದು. ಪೌರಾಣಿಕವಾಗಿ ಇದು ಬ್ರಹ್ಮನು ಸೃಷ್ಟಿ ಪ್ರಾರಂಭಿಸಿದ ದಿನ ಎಂದು ನಂಬಲಾಗುತ್ತದೆ. ಬ್ರಹ್ಮದೇವರು ನಾಲ್ಕು ಯುಗಗಳಲ್ಲಿ ಮೊದಲಾದ ಸತ್ಯಯುಗವನ್ನು ಈ ದಿನ ಪ್ರಾರಂಭಿಸಿದರು ಎಂದು ಪುರಾಣಗಳು ತಿಳಿಸುತ್ತವೆ. ಬ್ರಹ್ಮದೇವನು ಮೊದಲಿಗೆ ಭೂಮಿ, ಆಕಾಶ, ಸೂರ್ಯ ಹಾಗೂ ಕಾಲಚಕ್ರವನ್ನು ನಿರ್ಮಿಸಿದರು. ಈ ಯುಗಾದಿಯು ಶಾಲಿವಾಹನ ಸಂವತ್ಸರದ ಆರಂಭ ಕೂಡ ಆಗಿದೆ ಎಂದು ಭಾರತೀಯ ಕಾಲಗಣನೆಯನ್ನು ನಿರ್ಧರಿಸಲು ಇದು ಉಪಯೋಗಿಸುತ್ತದೆ. ಅಷ್ಟೇ ಅಲ್ಲದೆ ಈ ಯುಗಾದಿ ದಿನವೇ ಶ್ರೀರಾಮನ ಪಟ್ಟಾಭಿಷೇಕ ಆಯಿತು ಎಂದು ಕೆಲವರು ನಂಬುತ್ತಾರೆ. ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.